Jagadambe Devi Bhavani
Jagadambe Devi Bhavani
Jagadambe Devi Bhavani
Jagadambe Devi Bhavani
Jaganmate Shakti Durge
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 Jagadambe Devi Bhavani
Jagadambe Devi Bhavani
Kumara Gananathamba Kalyani Shyamalamba
Kumara Gananathamba Kalyani Shyamalamba
Kumara Gananathamba Kalyani Shyamalamba
Kumara Gananathamba Kalyani Shyamalamba
Janani Durge Varade Mata
Janani Durge Varade Mata
Janani Durge Varade Mata
Janani Durge Varade
Uma Maheshwari Kalavati.
Uma Maheshwari Kalavati.
Uma Maheshwari Kalavati.
Uma Maheshwari Kalavati.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗದಂಬೆ ದೇವಿ ಭವಾನಿ.
ಜಗದಂಬೆ ದೇವಿ ಭವಾನಿ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗನ್ಮಾತೆ ಶಕ್ತಿ ದುರ್ಗೆ.
ಜಗದಂಬೆ ದೇವಿ ಭವಾನಿ.
ಜಗದಂಬೆ ದೇವಿ ಭವಾನಿ.
ಕುಮಾರ ಗಣನಾಥಾಂಬಾ ಕಲ್ಯಾಣಿ ಶ್ಯಾಮಲಾಂಬಾ.
ಭವಂತು ಮಂಗಲಾನಿ ನಿತ್ಯಮಂಗಲಾನಿ ಭವಂತು. ಸುಖಹರ್ತಾ ವಾಕ್ಯಾತಿ ಪೃಥ್ವಿ ಪೃಥ್ವಿ ಪ್ರೇಮ ಕೃಪಾ ಜಯಾತಿ ಸರ್ವಾಂಗಿ ಚತುರಾತಿ ಕಂಠೆ ಧರಕೆ ಮಾಳ ಮುಕ್ತ ಫಳಾತಿ. ಜಯ ದೇವ ಜಯ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಮೂರ್ತಿ. ಜಯ ದೇವ ಜಯ ರತ್ನ ಖಚಿತ ಹಾರ ತುಜ ಗೌರಿ ಕುಮರ ಚಂದನಾಚಿ ಮೂರ್ತಿ ಕುಂಕುಮ ಕೇಶರ ಹಿರೆ ಜಡಿತ ಮುಕುಟ ಶೋಭ ಶೋಭರ ರುಂಜುತಿ ಪುರಿ ಚರಣಿ ಗಾಗರಿಯಾ. ಜಯ ದೇವ ಜಯ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ಲಂಬೋದರ ಪೀತಾಂಬರ ಫಣಿವರ ವಂದನ ಸರಳ ತುಂಡ ವಕ್ರ ಹೇ ಸದನ ಸಂಕಷ್ಟೆ ಭಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ. ಜಯ ದೇವ ಜಯ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ಜಯ ದೇವ ಜಯ ದೇವ ಜಯ ಪಾರ್ವತಿ ರಮಣ ಹನುಮದನ ಶಿವ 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 ಸಾಂಬ ಪಾತಕ ಸಂಹರಣ ನೀಲಕಂಠ ಸ್ವಾಮಿ ಹೇ ಪಂಚವದನ. ಜಯ ದೇವ ಜಯ ಹರ ಪಾರ್ವತಿ ರಮಣ ಆರತಿ ಓವಾಳು ತುಜೆ ಆಮಿ चरणा जय देव जय। वृंदामाळा गळा मकरंद वासा माणिकदास चरणा तुझे भाव जय देव जय जय देव जय देव जय पार्वती रमणा ओ हर पार्वती रमणा आरती ओ वाळू तुझी चरणा जय देव जय। दुर्गे दुर्घट भारी तुझ संसारी अनाथनाथे अंबे करुणा विस्तारी जगी जन्म मरणाचे वारी आरी पडलो आता संकट निवारी। जय देवी जय जय देवी जय देवी जय महिषासुरमर्दिनी सुरवरी सर्वरदे तारक संजीवनी जय देवी जय। त्रिभुवन भुवनी पाहता तुझ नाही काही श्रमले परंतु न भूता पदाची करुणी हो। मूल मंत्र जप करुणी भोवती घेऊनी हो। ब्रह्मा विष्णु रुद्रायचे पूजन करीती हो। उदो भोला उदो अंबा भाई महिमा वर्णु पिता हो। द्वितीये ते दिवसी मिळते चौसष्ट योगिनी हो। सकलाची तोमी भक्त पालिकेचा सौख्यदायिकेचा उतरुणी।
Jagadambe Devi Bhavani.
Jagadambe Devi Bhavani.
Jagadambe Devi Bhavani.
Jagadambe Devi Bhavani.
ಜಗನ್ಮಾತೆ ಶಕ್ತಿ ದುರ್ಗೆ.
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 ಜಗದಂಬೆ ದೇವಿ ಭವಾನಿ.
ಜಗದಂಬೆ ದೇವಿ ಭವಾನಿ.
ಕುಮಾರ ಗಣನಾಥಾಂಬಾ ಕಲ್ಯಾಣಿ ಶ್ಯಾಮಲಾಂಬಾ.
Kumar Gananatha Kalyani Shyamalamba. Kumar Gananatha Kalyani Shyamalamba. Kumar Gananatha Kalyani Shyamalamba. Janani Durge Varade Mata. Janani Durge Varade Mata. Janani Durge Varade Mata. Janani Durge Varade Mata.
ಈ ವರ್ಷ ಕೂಡ ನಮ್ಮ ಜಗದಾಂಬ ಭವಾನಿ ಮಂದಿರ್ ಭೀಮನಗರಲ್ಲಿ ನವರಾತ್ರ ಉತ್ಸವ ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವೆ. ನಾವು ಫಸ್ಟ್ ಮಹಿಳಾ ಮಂಡಳ ವತಿಯಿಂದ ದಿನ ಒಂಬತ್ತು ದಿವಸ ಲಲಿತ ಪಾರಾಯಣ ಓದ್ತೇವೆ. ಆಮೇಲೆ ಫಸ್ಟ್ ಪುಷ್ಪಾರ್ಚನೆ, ಆಮೇಲೆ ಕುಂಕುಮಾರ್ಚನೆ, ತದನಂತರ ಶ್ರೀ ಸೂಕ್ತ ಹವನ ಮೂರು ದಿವಸ ಇರ್ತದೆ. ಅದ ನಂತರ ಚಂಡಿ ಹವನ ಇರ್ತದೆ, ಆಮೇಲೆ ಶಮಿ ಪೂಜನ, ಅದ ನಂತರ ಗೋಂದಳ ಇರ್ತದೆ. ನಮ್ಮದು ನವರಾತ್ರಿ ಸಮಾಪ್ತಿಯಲ್ಲಿ ಗೋಂದಳ ಕೂಡ ಮಾಡ್ತೇವೆ. ಮತ್ತು ಆಮೇಲೆ ಎಲ್ಲರೂ ಪ್ರತಿ ದಿವಸ ಒಂದೊಂದು ಕಲರ್ ಸೀರೆ ಉಟ್ಕೊಂಡು ಬಂದು ಮಹಿಳೆಯರು ತುಂಬ ಖುಷಿಯಿಂದ ನವರಾತ್ರಿಯನ್ನು ಆಚರಿಸ್ತೇವೆ. ನಮ್ಮ ದೇವಿಯ ಇದು ಮಹಿಮೆ ಬಹಳ ಇದೆ. ಬಹಳ ವರ್ಷದಿಂದ ಬ ಎಲ್ಲೆಲ್ಲಿಂದೋ ಹೆಣ್ಮಕ್ಳು ಬಂದು ತನ್ನ ಹರಕೆಯನ್ನು ಪೂರೈಸ್ಕೊಳ್ತಾರೆ, ಅವ್ರದ್ದು ಹರಕೆನೂ ಪೂರ್ತಿ ಆಗುತ್ತದೆ. ಹೀಗಾಗಿ ನಮ್ಮದು ದೇವಿ ಭಾಳ ಮಹಿಮೆ ಇದೆ. ಎಲ್ಲ ಮಹಿಳೆಯರು ಬೀದರ್ದಿಂದ ಎಲ್ಲ ಕಡೆಯಿಂದ ಬಂದು ನಮ್ಮ ದೇವಿ ದರ್ಶನ ಒಂದು ಸಲ ಮಾಡಲಿ. ನಾವು ಈ ವರ್ಷ ಅರ್ಶಿಣದ್ದು ಶೃಂಗಾರ ಮಾಡಿದ್ದೇವೆ. ಪ್ರತಿ ವರ್ಷ ಬೇರೆ ಬೇರೆ ಮಾಡ್ತೀವಿ. ಹೋದ ವರ್ಷ ಅರ್ಧನಾರೀಶ್ವರ ಶೃಂಗಾರ ಮಾಡಿದ್ದೆವು, ಅದಕ್ಕಿಂತ ಮೊದಲು ಬಳೆದು ಶೃಂಗಾರ ಮಾಡಿದ್ದೆವು, ಅದ್ರ ಮೊದಲು ಕಂಡಿನ ಶೃಂಗಾರ ಮಾಡಿದ್ದೆವು. ಹೀಗಾಗಿ ಪ್ರತಿ ವರ್ಷ ಏನಾರ ಒಂದು ಹೊಸದಾಗಿ ಮಾಡ್ತೀವಿ. ಹೀಗಾಗಿ ನಮ್ಮ ದೇವಿಯಲ್ಲಿ ಭಾಳ ಭಾಳ ಅಟ್ರಾಕ್ಷನ್ ಇದೆ. ಹಾಗಾಗಿ ಎಲ್ಲರೂ ಮಹಿಳೆಯರು ಬಂದು ಒಂದು ಸಲ ನಮ್ಮ ದೇವಿ ದರ್ಶನ ಮಾಡಿ ಅವ್ರದ್ದು ಮನೋಕಾಮನಾ ಪೂರ್ಣ ಮಾಡ್ಕೋಬೇಕಂತ.
ಈಗ ಇದು ಅರ್ ಅರಿಶಿಣ ಬೊಟ್ಟು ಇದೇ ಇರುತ್ತಾ ಮತ್ತು ಬೇರೆ ಚೇಂಜ್ ಮಾಡ್ತೀರಾ?
ಇಲ್ಲ, ಹೋದ ಮುಂದಿನ ವರ್ಷ ಚೇಂಜ್, ಪ್ರತಿ ವರ್ಷ ಚೇಂಜ್ ಇರ್ತದೆ.
ಅಂದರೆ ಈಗ ದಸರಾ ಆಗೋವರೆಗೆ ಇದೇ ಇರುತ್ತೆ.
ಹಾಂ, ದಸರಾ ಆಗಸ್ಟ್ ತನಕ ಇರ್ತದೆ. ದಸರಾ ತೆಗೆದು ಬೇರೆ ಅಭಿಷೇಕ ಮಾಡಿ ಸೀರೆ ಉಡಿಸ್ತಾರೆ ದೇವಿ.
ಓಕೆ.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಮತಿ ಗಂಗೂಬಾಯಿ ಸರೋದೆ. ನಾನು ಮಹಿಳಾ ಮಂಡಲ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ.
ಓಕೆ.
ಎಲ್ಲರಿಗೂ ನಮಸ್ಕಾರ ಹಾಗೂ ಎಲ್ಲರಿಗೂ ನಮ್ಮ ಈ ಜಗದಂಬಾ ಭವಾನಿ ಮಂದಿರ್ ಭೀಮನಗರ್ಲಿಂತ್ರ ನಾ ಎಲ್ಲರಿಗೂ ನವರಾತ್ರಿ ಹಬ್ಬದ ಸ್ವಾಗತನೂ ಮಾಡುತ್ತೇನೆ ಹಾಗೂ ಎಲ್ಲರಿಗೂ ಆ, ದಸರಾ ಹಬ್ಬದ ಶುಭಾಶಯಗಳನ್ನು ಹೇಳುತ್ತೇನೆ.
ಏನು ಬೇಕು?
ಈ ನಮ್ಮ ಜಗದಂಬಾ ಗುಡಿಯು ಬಹಳ ಹಳೇದು. ಅಂದರೆ ಈಗ ಅದು ಸ್ಥಾಪನೆ ಆಗಿ ಒಂದು ನಲವತ್ತೈದು ವರ್ಷ ಆಯಿತು. ಅದನ್ನು ಸ್ಥಾಪನೆ ಮಾಡಿದವ್ರು ಅಂತಂದರೆ ನಮ್ಮ ಸ್ವಂತ ಮಾಮ ಅವರು, ಶೇಂದ್ರೆ ಅಂತ ಅನ್ನೋರು. ಅದು ಅವಾಗ್ಲಿಂತ್ರ ಹಿಡಿದು ನಮ್ಮ ಗುಡಿಗೆ ಎಲ್ಲನೂ ಒಳ್ಳೇದಾಗ್ತಾನೆ ಬರ್ತಾ ಇದೆ. ಯಾವ ಜನರು ಬಂದು ಕೇಳ್ಕೊತಾರೆ ಅವ್ರಿಗೆಲ್ಲ ಒಳ್ಳೇದಾಗ್ತಾ ಇದೆ, ಬರ್ತಾ ಇದೆ. ಹೀಗಾಗಿ ಈ ಗುಡಿ ಮೇಲೆ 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 ಏರ್ತಾ ಇದೆ. ಹಾಗೆ ದೇವಿದು ಹಬ್ಬ ಪ್ರತಿ ದಸರಾ ಹಬ್ಬನೂ ಸಹ ಆ, ಪ್ರತಿ ವರ್ಷದಿಂದ ಹೆಚ್ಚು ಆಗ್ತಾನೆ ಹೋಗ್ತಾ ಇದೆ. ಹೀಗಾಗಿ ಬೀದರಲ್ಲಿರುವ ಎಲ್ಲ ಜನಾಂಗದವ್ರಿಗೂ ಹೇಳುವುದೇನೆಂದರೆ, ನೀವು ಒಮ್ಮೆ ಒಂದು ಸಲ ಬಂದು ಈ ದೇವಿ ದರ್ಶನ ಮಾಡಿಕೊಂಡು ಇದರಿಂದ ನಿಮ್ಗೆಲ್ಲದಕ್ಕೂ ಒಳ್ಳೆಯದಾಗಲಿ ಅಂತ ನಾನು ಹೇಳಿಕೊಳ್ಳುತ್ತೇನೆ.